ಇದೆಲ್ಲ ಕರಳಿಗೆ ಸಂಬಂಧಪಟ್ಟಿದೆ. ಹೊಟ್ಟೆ ಉರಿ, ಎದೆ ಉರಿ, ಕ್ಯಾನ್ಸರ್ ಇದೆಲ್ಲ ಬರಕ್ಕೆ ಇವರೇ 4 ಜನ ಕಾರಣ. ಸ್ಟಾರ್ಟಿಂಗ್ ಅಲ್ಲೇ ನೀವು ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಸಿಕ್ಲಿಲ್ಲ ಅಂದ್ರೆ ಇನ್ಫೆಕ್ಷನ್ ಆಗಿ ಕೊನೆಗೆ ಕ್ಯಾನ್ಸರ್ ಕನ್ವರ್ಟ್ ಆಗ್ಬಿಡುತ್ತೆ. ನಮಸ್ಕಾರ ಪ್ರೀತಿಯ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಬಾಳಲಿ ವ್ಯವಸಾಯ, ಬಾಳಲಿ ಆಡಳಿತ ವ್ಯವಸ್ಥೆ, ಪ್ರಪಂಚದಲ್ಲಿರುವವರು ಎಲ್ಲರ ಮುಖಗಳಲ್ಲೂ ಬೀರಲಿ ನಗುಮುಖ. ಬಾಳಲಿ ಆತ್ಮವೇ, ಬೆಳಗಲಿ ಆತ್ಮವೇ. ಬಾಳಲಿ ನಮ್ಮ ಸೈನಿಕರು, ಬೆಳಗಲಿ ನಮ್ಮ ದೇಶ. ಬಾಳಲಿ ನಮ್ಮ ರೈತರು, ಬೆಳಗಲಿ ನಮ್ಮ ದೇಶ. ಭಗವಂತನೇ ಎಲ್ರಿಗೂ ಆರೋಗ್ಯವನ್ನು ಕೊಡಪ್ಪ ಪರಮಾತ್ಮ. ಓಕೆ, ಇವತ್ತು ನಾವು IBS, IBD, Crohn disease, ulcerative colitis. ಏನಪ್ಪಾ ಇದು ವಿಚಿತ್ರವಾಗಿ ಹೇಳ್ತಾರೆ, ಖಂಡಿತವಾಗ್ಲೂ ಸತ್ಯ. IBS, IBD, Crohn disease ಮತ್ತೆ ಅಲ್ಸರೈಟಿ ಕೊಲೈಟಿಸ್ ಇವರೆಲ್ಲ ಅಣ್ತಂದಿರು. ಇದು ಜಾಸ್ತಿ ಆದ್ರೂ ಕಷ್ಟ, ಇದು ಇದ್ರೂ ಕಡಿಮೆ ಇದ್ರೂ ಕಷ್ಟ. ಇದೆಲ್ಲ ಕರಳಿಗೆ ಸಂಬಂಧಪಟ್ಟಿದೆ. ಇದು ಅಲ್ಸರ್, ಹೊಟ್ಟೆ ಉರಿ, ಎದೆ ಉರಿ, ಕ್ಯಾನ್ಸರ್ ಇದೆಲ್ಲ ಬರಕ್ಕೆ ಇವರೇ ಇವ್ರು 4 ಜನ ಕಾರಣ. ಇದನ್ನ ಸರಿಯಾದ ರೀತಿಯಲ್ಲಿ ಸ್ಟಾರ್ಟಿಂಗಲ್ಲೇ ನೀವು ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಸಿಕ್ಲಿಲ್ಲ ಅಂದ್ರೆ ಇನ್ಫೆಕ್ಷನ್ ಆಗಿ ಕೊನೆಗೆ ಕ್ಯಾನ್ಸರ್ ಕನ್ವರ್ಟ್ ಆಗ್ಬಿಡುತ್ತೆ. ಇದು ಬಂದಾಗ ಏನೇನಾಗುತ್ತೆ ಅದನ್ನ ಕೊಟ್ಟು ಹೇಳ್ಬಿಡ್ತೀನಿ. ಫಸ್ಟ್ ಇದು ಬಂದಾಗ, IBS ಬಂದಾಗ ಊಟ ಮಾಡ್ತಾರೆ. ಊಟ ಮಾಡಿ ಒಂದು ನಿಮಿಷಕ್ಕೆ ಟಾಯ್ಲೆಟ್ ಕೊಡೋಬಿಡ್ತಾರೆ. ಫುಲ್ಲು ಬರಲ್ಲ, ನೀರ್ ತರ ಬರುತ್ತೆ, ಸ್ಮೆಲ್ಲು, ಪಾಪ ತಿರ್ಗಾ ಬರ್ತಾರೆ, ತಿರ್ಗಾ ಏನೋ ತಿಂದ್ರೆ ಹೊಡೈತಾ ಇರ್ತಾರೆ ಟಾಯ್ಲೆಟ್ಗೆ. ಲೀಕಿ ಗಟ್ಸ್ ಅಂತಾರೆ. ಗಟ್ಸ್ ಅಂದ್ರೆ ಆಕ್ಚುಲಿ ಬಂದು ನಮ್ಗೆ ಕರಳುಗಳು, ಗಟ್ಸ್ ಅನ್ನೋದು ಕರಳುಗಳು. ಈ ಕರಳುಗಳಲ್ಲಿ ಸಣ್ಣ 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 ರಂಧ್ರ ಆಗ್ಬಿಟ್ರೆ ನಿಮ್ಗೆ ಏನಾಗ್ಬಿಡುತ್ತೆ, ಒಳಗಡೆ ಇರ್ತಕ್ಕಂಥ ಜ್ಯೂಸ್ ಎಲ್ಲ ಹೊರಗಡೆ ಬರ್ತಾ ಇರುತ್ತೆ, ಇನ್ಫೆಕ್ಷನ್ ಆಗಿರುತ್ತೆ. ಇನ್ಫೆಕ್ಷನ್ ಆಗ್ಬಿಟ್ರೆ ನಿಮ್ಗೇನಾಗುತ್ತೆ, ಮಲ ವಿಸರ್ಜನೆ ಮಾಡಿದಾಗ ಗೊಣ್ಣೆ ಗೊಣ್ಣೆ ತರ ಬಂದು ಬೀಳ್ತಾ ಇರುತ್ತೆ. ಅದನ್ನ ಇಂಗ್ಲಿಷ್ನಲ್ಲಿ ಮ್ಯೂಕೋಸ್ ಅಂತ ಕರೀತಾರೆ. ಇದು ಜಾಸ್ತಿ ಆದಾಗ್ಲೇ ಕ್ಯಾನ್ಸರ್ ಕನ್ವರ್ಟ್ ಆಗೋದು. ಫಸ್ಟ್ ಸ್ಟೇಜು ಸೆಕೆಂಡ್ ಸ್ಟೇಜ್ ಇದ್ದಾಗ ಯಾರನ್ನ ಸರಿಯಾದ ನುರಿತವಾದ ಒಳ್ಳೆ ವೈದ್ಯ ಇದ್ರೆ ಖಂಡಿತವಾಗ್ಲೂ ಇದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು 100% ಕ್ಯೂರ್ ಮಾಡಾಕ್ಬಿಡ್ತಾರೆ. ಈ ಮೆಡಿಸನ್ ಕೊಡ್ತಾರೆ, ಕ್ಯೂರ್ ಆಗಲ್ಲ. ಇನ್ನೇ ಎರಡನೇ ಮೆಡಿಸನ್ ಕೊಡ್ತಾರೆ, ಕ್ಯೂರ್ ಆಗಲ್ಲ. ಮೂರನೇ ಮೆಡಿಸನ್ ಕೊಡ್ತಾರೆ, ಕ್ಯೂರ್ ಆಗಲ್ಲ.
ಸರಿಯಾದ ಇದಕ್ಕೆ ಅಂತಾನೆ ಇರ್ತಾರೆ. ಆ ಪರಮಾತ್ಮ ಯಾರ ಅವನಿಗೆ ಅವನದು ಇದಕ್ಕೆ ಕರ್ಮ ಕಳೆದಿದ್ರೆ ಖಂಡಿತವಾಗ್ಲೂ ಅವನು ಅಲ್ಲಿ ಹುಡ್ಕೊಂಡೋಯ್ತಾನೆ, ಅವ್ನಿಗೆ ಸಕ್ಸಸ್ ಆಗುತ್ತೆ. ಈಗ ನಮ್ಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಫಸ್ಟ್ ಆಫ್ ಆಲ್ ಈ ಲೀಕಿ ಗಟ್ಸ್, ಇವಾಗ ಹೇಳಿದ್ನಲ್ಲ, ಈ ಲೀಕಿ ಗಟ್ಸ್ ಇದ್ರೇನೆ ಮನುಷ್ಯನಿಗೆ ಚರ್ಮ ರೋಗ ಬರುತ್ತೆ. ಅದರಲ್ಲಿ ಮೊದಲನೇದಾಗಿ ಸೋರಿಯಾಸಿಸ್. ನೀವ್ ಹೇಳ್ಬೋದು, ಏನಪ್ಪಾ ಸೋರಿಯಾಸಿಸ್ ಇಲ್ಲಿ ಬರುತ್ತೆ, ಕರುಳಿಗೂ ಅದಕ್ಕೆ ಏನ್ ಸಂಬಂಧ ಅಂತ. ಕರಳು ಸರಿ ಇದ್ರೇನೆ ಭಗವಂತ ನಿಮ್ಗೆ ಎಲ್ಲ ಸರಿ ಹೋಗೋದು. ಕರುಳು ಸರಿ ಇಲ್ಲ ಅಂದ್ರೆ ಭಗವಂತ ಮಂಡಿ ನೋವು ಬರೋದು. ಕರುಳು ಸರಿ ಇಲ್ಲ ಅಂದ್ರೆ ನಮ್ಮ ಮಕ ಎಲ್ಲ ಕಜ್ಜಿ ಆಗೋದು. ಅಲ್ಲಲ್ಲಿ ಕೆರ್ಕೋತಾರಲ್ಲ, ಕರುಳು ಸಮಸ್ಯೆ. ಅದಕ್ಕೆ ಲೀಕಿ ಗಟ್ಸ್ ಅಂತ ಹೆಸರು. ಕರುಳು ಒಂದು ಸರಿ ಇಲ್ಲ ಅಂದ್ರೆ ಫಂಗಲ್ ಇನ್ಫೆಕ್ಷನ್ ಆಗೋದು. ಕರುಳೇ ಮುಖ್ಯ ಇಲ್ಲಿ. IBS, IBD ಮತ್ತೆ ಕ್ರೌನ್ ಡಿಸೀಸು, ಅಲೈಟ್ರೈಸಿಸ್ ಕೊಲೈಟಿಸ್, ಇದಕ್ಕೆಲ್ಲ ಅದ್ಭುತವಾದ ಮದ್ದು ನಮ್ಮ ಆಸಿಮ್ ಕೆ ದತ್ತರಾಯ್ ವಿಜ್ಞಾನಿಗಳು ಕಂಡಿಡಿದ್ರು. Yard Labs India Private Limited ಇವ್ರ ವಕ್ತಿಯಿಂದ ಲೀಕಿ ಗಟ್ಸ್ ಸೊಲ್ಯೂಷನ್ ಅಂತ ಹೇಳಿ ಒಂದು ಪೌಡರ್ ರೆಡಿ ಮಾಡಿದ್ರು ಇವರು. ಆ ಪೌಡ್ರು ಎಷ್ಟು ಚೆನ್ನಾಗಿದೆ ಅಂದ್ರೆ, ಈಗ ನಾನು ಹೆಚ್ಚು ಕಮ್ಮಿ ಒಂದು 3 ಪೇಷಂಟ್ ಕೊಟ್ಟಿದ್ದೀನಿ. ಅದರಲ್ಲಿ ಒಂದು ಪೇಷಂಟ್ ಹೆಸರು ಹೇಳ್ತೀನಿ, ಏನಾಯ್ತು ಅಂತ ಹೇಳ್ಬಿಡ್ತೀನಿ. ಆ್ಯಕ್ಚುಲಿ ಬಂದು ಅವರು ಈ ನಮ್ಮ APMC ಮಾರ್ಕೆಟಲ್ಲಿ ಇರೋದು, ಹೆಸರು ಹೇಳ್ಬೇಡ ಅಂತ ಹೇಳೋರೆ, ಆದ್ರೂ ಸುಮ್ಮನೆ ಒಂದು ಕ್ಲೂ ಕೊಡ್ತೀನಿ. ಅವ್ರಿಗೆ 15 ವರ್ಷದಿಂದ IBS ಇತ್ತು, 15 ಇಯರ್ಸ್. 9 ತಿಂಗಳು ಹೆಣ್ಮಕ್ಳು ಹೊತ್ಕೊಂಡು ತಿರುಗ್ತಾನಲ್ಲ ಹಂಗೆ ಹೊಟ್ಟೆ ಇತ್ತು. ಅವ್ರಿಗೆ ನಾನು ಇದೇ ಲೀಕಿ ಗಟ್ಸೆ ಕೊಟ್ಟೆ, ಇನ್ನೇನು ಕೊಟ್ಟಿಲ್ಲ. ಅದ್ರ ಜೊತೆಗೆ ಒಂದು ಇದು ಕೊಟ್ಟಿದ್ದೀನಿ, ಪ್ರೋಬಯಾಟಿಕ್ ಮತ್ತು ಪ್ರೀಬಯಾಟಿಕ್ ಒಂದು ಕ್ಯಾಪ್ಸಲ್ ಕೊಟ್ಟಿದ್ದೀನಿ. ಇವ್ರೇನ್ ಮಾಡೋರು ಅಂದ್ರೆ, ಈ ಪೌಡ್ರ್ ಹೆಂಗಿದೆ ಗೊತ್ತಾ, 200 ಗ್ರಾಮ್ ಬರುತ್ತೆ, 5 ಗ್ರಾಮ್ ಬೆಳಿಗ್ಗೆನೆ ನೀರಲ್ಲಿ ಹಾಕ್ಬಿಡೋದು, 300 ml ನೀರಲ್ಲಿ ಹಾಕ್ಬಿಟ್ಟು ಕುಡಿಯೋದು. ಕುಡಿಬೇಕಾದ್ರೆ ಆ ಪೌಡ್ರ್ ಕರ್ಗೋಗ್ಬಿಡುತ್ತೆ, ಕಾಣಲ್ಲ ನಿಮಗೆ. ಕುಡಿಬೇಕಾದ್ರೆ ಆರೆಂಜ್ ಜ್ಯೂಸ್ ಥರ ಇರುತ್ತೆ. ಆರೆಂಜ್ ಜ್ಯೂಸ್ ಥರ ಇದ್ದು ಕುಡಿದು ಅದ್ರ ಕೆಲಸ ಸ್ಟಾರ್ಟ್ ಮಾಡುತ್ತೆ. 2 ಡೇಸಲ್ಲೇ ನಿಮಗೆ IBS control ಆಗ್ಬಿಡುತ್ತೆ. ಆದರೂ ಆಯಪ್ಪನಿಗೇನು ನನಗೆ ಫೋನ್ ಮಾಡಿದಾಗ ತೊಗೊಂಡು 3 ದಿನಕ್ಕೆ ಸರ್ 30% ಚೆನ್ನಾಗಿದೆ ಅಂತ ಒಂದು ಮೆಸೇಜ್ ಕೊಡೋರು. ಬೆಳಿಗ್ಗೆ ಒಂದ್ಸರಿ, ಸಂಜೆ ಒಂದ್ಸರಿ ಫೋನು, ಬೆಳಿಗ್ಗೆ ಒಂದ್ಸರಿ ಫೋನು, ಸಂಜೆ ಒಂದ್ಸರಿ, 10 ದಿನ ಹಿಂಗೆ ಮಾಡೋರು. ಅವರು ತೊಗೊಳ್ತಾ ಇದ್ದ ಟ್ಯಾಬ್ಲೆಟ್ ಎಷ್ಟು ಗೊತ್ತಾ? ಒಂದು ದಿನಕ್ಕೆ 8 ಟ್ಯಾಬ್ಲೆಟ್. ವಯಸ್ಸು ಎಷ್ಟು ಗೊತ್ತಾ? 41 ವರ್ಷ, 8 ಟ್ಯಾಬ್ಲೆಟ್. ಬೆಳಿಗ್ಗೆ ಗ್ಯಾಸ್ಗೊಂದು, ಕೊಲೆಸ್ಟ್ರಾಲ್ಗೊಂದು, ಇದು IBS ಒಂದು, ಆಮೇಲೆ ಹೊಟ್ಟೆ ಊತ ಬಂದಿತ್ತಲ್ಲ ಅದಕ್ಕೊಂದು, ಆಮೇಲೆ BPಗೊಂದು, ಶ್ವಾಸಕೋಶ ಶ್ವಾಸನಾಳ ಅದಕ್ಕೊಂದು, ಆಮೇಲೆ ಮೂಗಲ್ಲಿ ಡ್ರಾಪ್ಸ್ ಹಾಕಕ್ಕೆ ಅದಕ್ಕೊಂದು, ಒಟ್ಟು 8 ಕ್ಯಾಪ್ಸಲ್ಲು ಮತ್ತೆ ಒಂದು ಇದು ಹೊಡ್ಕೊಂತ ಇದ್ರು. ಈಗ ನಮ್ಮ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ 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 12 ದಿನ ನನ್ನ ಹತ್ರ ಫೋನ್ ಮಾಡೋರು. 12 ದಿನ ಒಂದಿನ ಬಿಡ್ತಾ ಇಲ್ಲ, ಬೆಳಿಗ್ಗೆ ಒಂದ್ಸರಿ ಸಂಜೆ ಒಂದ್ಸರಿ, ಬೆಳಿಗ್ಗೆ ಒಂದ್ಸರಿ ಸಂಜೆ ಒಂದ್ಸರಿ. ನಾನು ಹೇಳಿದೆ, ಸರ್ ನಾನು ಕೊಡ್ತಾ ಇರೋದು ಸಪ್ಲಿಮೆಂಟ್ರಿ, ನೀವು ಏನು ಮೆಡಿಸನ್ ತೊಗೊಂತೀರೋ ಜೊತೆಗೆ ತೊಗೊಳ್ಳಿ, ನಿಮ್ಮ ಮೆಡಿಸನ್ ಯಾವಾಗ ಬಿಡಬೇಕು ಅಂತ ನಿಮ್ಮ ಡಾಕ್ಟರ್ ಹತ್ರ ಕೇಳಿ ಅಂತ. ಇಲ್ಲ ಸರ್, ಒಂದು 50% ನನಗೆ IBS control ಆಗಿದೆ, ಆದರೆ ಹೊಟ್ಟೆ ಮಾತ್ರ ಕರಗ್ತಾ ಇಲ್ಲ. ನಾನು ಹೇಳಿದೆ ಲೈಟ್ ಆಗುತ್ತೆ, ವೆಯ್ಟ್ ಮಾಡಿ. 15 ವರ್ಷದ 50% 10 ದಿನಕ್ಕೆ ಕಡಿಮೆ ಆಗೈತೆ ಅಂದರೆ you have to wait ಅಂದೆ. ಸರಿ ಸರ್ ಆಯಿತು ಅಂದರು. ಒಂದಿನ ನಾನು ನನ್ನ ಫ್ರೆಂಡು ಹೋಯ್ತಾ ಇರ್ಬೇಕಾದ್ರೆ ಇನ್ನೊಂದು ಮಧ್ಯಾಹ್ನದ ಹೊತ್ತು ಒಂದು 12-1 ಗಂಟೆಗೆ ಒಂದು ಫೋನ್ ಬಂತು. ತೊಗೊಂಡೆ, ಸರ್ ನಾನು ಸರ್ ಮಾತಾಡೋದು, ಹೇಳಿ ಸರ್ ಏನು ಸಮಾಚಾರ? ಸರ್ ನನಗೆ ಅಲ್ಲ ಕರಮ್ ಮಾಡ್ಬಿಟ್ರು ಅಂದರು. ನಾನು ಇದೇನು ಅಲ್ಲ ಕರಮ್ ಮಾಡ್ಬಿಟ್ರು, ಏನು ಸರ್ ಏನು ಹೇಳ್ತಾ ಇದ್ರ? ಸರ್ ಅಲ್ಲ ನಮಗೆ ಆಶೀರ್ವಾದ ಮಾಡ್ಬಿಟ್ರು. ಏನು ಸರ್ ಏನನ್ನದು ಫ್ಯಾಕ್ಟ್ರಿ ಗಿಕ್ಟ್ರಿ ತೊಗೊಂಡ್ರ ಏನಾದರೂ ಲಾಟ್ರಿ ಏನೋ ಹೊಡಿತಪ್ಪ? ಏ ಅಲ್ಲ ಸರ್, ನಮಗೆ ಫುಲ್ಲು ಸರಿ ಹೋಗ್ಬಿಡ್ತು, ಅಲ್ಲ ಕರಮ್ ಮಾಡ್ಬಿಟ್ರು. ಏನಾಯ್ತು ಹೇಳಿ ಸರ್ ಅಂದಾಗ ಅವಾಗ ಹೇಳ್ತಾರೆ, ಇದು ನಮ್ಮದು ಮೆಡಿಸಿನ್ ತೊಗೊಂಡು ಹೆಚ್ಚು ಕಮ್ಮಿ 15 ದಿನ ಆಯಿತು, leaky guts solution, gut solution ಅದೊಂದು ಕೊಟ್ಟೆ, ಪ್ಲಸ್ ಬಿಫೋರ್ ಮೀಲ್ ಅಂತ ಹೇಳಿ ಒಂದು ಕೊಟ್ಟೆ. ಇವೆರಡು ತೊಗೊಂಡ್ಮೇಲೆ ಒಂದಿನ ಟಾಯ್ಲೆಟಲ್ಲಿ ಕೂತ್ಕೊಂಡವ್ರು ಬೆಳಿಗ್ಗೆ ಹೊತ್ತು ಇಷ್ಟೊಂದು ಗಲೀಜು ಬಂದು ಬಿದ್ದುಬಿಡ್ತಂತೆ, ಇಷ್ಟೊಂದು. ಆ ಊರಿಗೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ಲಿಲ್ಲ. ಏನು ಟಾಯ್ಲೆಟಲ್ಲಿ ಬ್ಯಾಡ್ ಸ್ಮೆಲ್ ಅಂತೆ, ಆ ಸ್ಮೆಲ್ ಯಾವತ್ತೂ ನೋಡಿರ್ಲಿಲ್ಲ. ಎಲ್ಲ ಎತ್ಬಿಟ್ಟು ಟಾಯ್ಲೆಟ್ ಎಲ್ಲ ನೀರು ಬಂದು ಕೂತ್ಬಿಟ್ಟು ಹೊಟ್ಟೆ ಮುಟ್ತಾರೆ, ಹೊಟ್ಟೆನೇ ಇಲ್ಲ. 9 ತಿಂಗಳಿತ್ತಲ್ಲ, ಹೊಟ್ಟೆ ಯಾವುದೂ ಇಲ್ಲ, ನಾರ್ಮಲ್ ಆಗೋಯ್ತು. ನಮಗೆ ಅಲ್ಲ ಕರಮ್ ಮಾಡ್ಬಿಟ್ರು ಸರ್, ನಿಮಗೆ ದೇವರು ಚೆನ್ನಾಗಿ ಮಡಗ್ಲಿ ಸರ್, ನಿಜವಾಗ್ಲೂ ಎಂಥ ಔಷಧಿ ಕೊಟ್ರು ಅಂತ ಹೇಳಿದಾಗ ಆಶ್ಚರ್ಯ ಕಾದಿತ್ತು ನಮಗೆ. ಅಬ್ಬಾ ಅಂದ್ರೆ ಸಪ್ಲಿಮೆಂಟ್ರಿ ನಿಮಗೆ ಇಮಿಡಿಯೇಟ್ಲಿ ರಿಸಲ್ಟ್ ಕೊಡಲ್ಲ, ಸ್ವಲ್ಪ ಲೇಟ್ ಆಗುತ್ತೆ, ಆದ್ರೂ ತೊಂದರೆ ಕೊಡಲ್ಲ. ಅದಕ್ಕೆ ಸಪ್ಲಿಮೆಂಟ್ರಿ ಅಂತ ಹೇಳೋದು. ಇಲ್ಲಿ ಯಾರು ಡಾಕ್ಟ್ರು ಬೇಡ, ಸಪ್ಲಿಮೆಂಟ್ರಿಗೆ ಯಾರು ಯೂಸ್ ಇಲ್ಲ. ಒಂದು ಹಿಂದೆ ಇರ್ತಕ್ಕಂಥ ಸೈಂಟಿಸ್ಟು, ಎರಡನೇದು ಕಂಪ್ನಿ, ಸ್ಟ್ಯಾಂಡರ್ಡ್ ಕಂಪ್ನಿ ಇದೆ, ಅದು ನಮ್ಮ ಇಂಡಿಯಾ ದೇಶದ, ಹೊರಗಡೆ ದೇಶದಲ್ಲ. ಹೋಗಿ ಫೋನ್ ಮಾಡಿ ಅವನು ತೆಗಿ ಮಾತಾಡ ಅವೆಲ್ಲ ಇಲ್ಲ, ಎತ್ತದ ನೆಟ್ಟೆಲ್ಲ ಇರುತ್ತೆ, ಎಲ್ಲ ಮಾತಾಡ್ತಾರೆ, ಇಮಿಡಿಯೇಟ್ಲಿ ರಿಸಲ್ಟು ಮಾತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಹಂಗಾಗಿ ತಿನ್ನಕ್ಕೂ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್. ನನ್ನ ಮಗಳು, ನನ್ನ ಫ್ರೆಂಡ್ ಮಗಳು ಒಬ್ಳು, ನನ್ನ ಫ್ರೆಂಡ್ ಇದ್ದಾರೆ, ಅವ್ರ ಮಗಳು ಒಬ್ಳು, ಆ ಅಮ್ಮನೂ ಅಷ್ಟೇ, ಪಾಪ ತಿಂದಿದ್ದೆಲ್ಲ ಲೂಸ್ ಮೋಷನ್ ಆಯ್ತಾನೆ ಇತ್ತು. 2 ದಿನ ಕೊಟ್ಟಿರೋದು, ಅಂಕಲ್ ಸೂಪರ್ ಆಗಿದ್ದೀನಿ ಅಂಕಲ್, ನಿಮ್ಗೆ ಅದೇನೋ ಗಟ್ಸ್ ತಿಂದಿ ನಾನು ಲೂಸ್ ಮೋಷನ್ ಸ್ಟಾಪ್ ಆಗ್ಬಿಡ್ತು, ಸ್ವಲ್ಪ ಸ್ವಲ್ಪ ಲೈಟಾಗಿ ಹೊಟ್ಟೆ ನೋವು ಬರ್ತಾ ಇದೆ ಅಂತ. ಅಮ್ಮ ಹೊಟ್ಟೆ ನೋವು ಸರಿ ಹೋಗುತ್ತೆ ನಿಂತು. ಅಂದ್ರೆ ಸಪ್ಲಿಮೆಂಟ್ರಿಯಲ್ಲೇ ಇಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತೆ, ನಾವ್ಯಾಕೆ ಇದನ್ನ ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳಿ ನಮ್ಮ ಅನುಭವಕ್ಕೆ ತಕ್ಕನಂಗೆ ಇವತ್ತು ಈ ಗಟ್ ಸೊಲ್ಯೂಷನ್ ಅನ್ನೋ ಒಂದು ನೋಡಿ ಇದೆ, ಇದು ಇದೆ ನೋಡಿ, ಇದೆ ಇಲ್ಲಿದೆ. ಇದು 200 ಗ್ರಾಮ್ ಇದೆ ಒಳಗಡೆ. ಡೈಲಿ 5 ಗ್ರಾಮು 40 ದಿನ ಬರುತ್ತೆ. 40 ದಿನದಲ್ಲಿ IBD, IBS, Crohn disease ಮತ್ತೆ ಅಲ್ಸರೇಟಿವ್ ಕೊಲೈಸಿಸ್ 4 ಸಂಪೂರ್ಣ ಮಾಯ. ನಿಮ್ಗೆ ಆ ಮ್ಯೂಕೋಸ್ ಬರುತ್ತಲ್ಲ, ಗೊಣ್ಣೆ ಗೊಣ್ಣೆ ಬೀಳ್ತಾ ಇರುತ್ತಲ್ಲ, ಅದೆಲ್ಲ ಸ್ಟಾಪ್ ಆಗುತ್ತೆ 100% ಅಂತ ಹೇಳ್ತಾ ಇಲ್ಲಿ ತನಕ ನಮ್ಮ ವಿಡಿಯೋವನ್ನ ನಿಧಾನವಾಗಿ ತಾಳ್ಮೆಯಿಂದ ನೀವು ಕೇಳಿದ್ದೀರ ಅಂತ ನಾನು ತಿಳ್ಕೊಂಡಿದ್ದೀನಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಅನಂತ ಅನಂತ ಧನ್ಯವಾದಗಳು. ಅದ್ರ ಜೊತೆ ದಯವಿಟ್ಟು ಇದನ್ನ ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಹತ್ತಾರು ಜನಕ್ಕೆ ಹೋಗುತ್ತೆ. ಶೇರ್ ಮಾಡಿದ್ರೆ ಯಾರ್ಯಾರು ನಿಮ್ಮ ಫ್ರೆಂಡ್ಗಳು ನೋವಲ್ಲಿರ್ತಾರೆ, ಎಷ್ಟು ದಿನ ಮಾತ್ರೆ ತಿಂತಾ ಇರ್ತಾರೆ, ಒಳ್ಳೆ ಒಂದು ಸಪ್ಲಿಮೆಂಟ್ರಿ ಸಿಕ್ಕಿದಲ್ಲ ಕೊಡಬಾರ್ದಾ? ತಿನ್ನಕ್ಕೆ ತುಂಬಾ ಈಸಿ, ಚಾಕ್ಲೇಟ್ ಇದ್ದಂಗಿದೆ, ಚಾಕ್ಲೇಟ್ ಅಲ್ಲ ಆರೆಂಜ್ ಫ್ಲೇವರು ಹಾಕಿ ನೀರಲ್ಲಿ ಕರ್ಗೋಗುತ್ತೆ, ಚಪ್ಪರ್ಸ್ಕೊಂಡು ಕುಡಿಬೇಕು. ನಾನು ಕುಡ್ದೆ, ಒಂದು 15-20 ದಿನ ಕುಡ್ದೆ, ನನಗೇನು ಇಲ್ಲ. ತಲೆಯಲ್ಲಿ ಸ್ವಲ್ಪ ನವೆ ಆಯ್ತಾ ಇತ್ತು, ಆ ನವೆ ಹೋಯ್ತು. ಸೊ ಹಂಗಾಗಿ ನಾನು ಯೂಸ್ ಮಾಡ್ತಕ್ಕಂಥ ಈ ಗಟ್ ಕ್ಯೂ ಸೊಲ್ಯೂಷನ್ನ ಯಾರ್ಯಾರಿಗೆ ನೋವಿದೆ ಅಂತ ಅವ್ರಿಗೆ ತಿಳಿಸ್ಬೇಕು ಅಂತೇಳಿ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ಅನಂತನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ. Thank you.